ಬಿಡ ನನ್ ಕೈ ಬಿಡ, ಹಬ್ಬ ಆಯ್ತು. ಬಿಡ ನನ್ ಕೈ ಬಿಡ, ಹಬ್ಬ ಆಯ್ತು. ತಮ್ಮ, ತಮ್ಮ, ಬಾಮ, ನಂಗೆ ಹಬ್ಬ ಆಗುತ್ತೆ. ಅಜ್ಜಿ, ನಂಗೆ ಹಬ್ಬ ಆಗುತ್ತೆ, ಬಿಟ್ಟು ಬರ್ತೀನಿ.
ಅಯ್ಯ, ನಿನ್ ಎಗುರು ಬಿತ್ತು ಹೋಗ. ಕಂಬಿಟ್ಟಲ್ಲ ಮಗುನ. ನನ್ನ ಕೈನ ಕಚ್ಚುತ್ತೀಯಾ? ನನ್ನ ಕೈನ ಕಚ್ಚುತ್ತೀಯಾ? ಹಾಂ, ನನ್ನ ಮೊಮ್ಮಗನ ಕೈ ಇಕ್ಕಂಬಿಟ್ಟಲ್ಲ ನಿನ್ನ ಎದೆ ಮೇಲೆ. ನಿನ್ನ ಮಕ ಮುಚ್ಚೋಗ, ನಿನ್ನ ಬೈಕ್ ಮಣ್ಣಾಕ.
ಅಜ್ಜಿ, ಹಬ್ಬ ಆಗುತ್ತೆ, ಕೈ ಹಬ್ಬ ಆಗುತ್ತೆ.
ಅಳ್ಬೇಡ ಸುಮ್ಮನೆ ಅಳ್ಬೇಡ ಸುಮ್ಮನೆ. ರಾಕ್ಷಸಿಗಳು ಬಂದು ಕಾಡು ಪಾಪನಗಳು ನುಗ್ದಂಗೆ ನುಗ್ಬಿಟ್ಟು ಮನೆಕ ಒಟ್ಟುರ್ತೋಗ. ಅಳ್ಬೇಡ ಸುಮ್ಮನೆ ರಮ್ಮ, ಅಳ್ಕೊಡ್ತು ಅಳ್ಕೊಡ್ತು, ಸುಮ್ಮನೆ. ಹಬ್ಬ ಹೋಗೈತಾ?
ಹಬ್ಬ ಆಗುತ್ತೆ. ಚೇತಿ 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 ಪದ್ಯ, ಇವ್ರು ಯಾರೋ ಬಂದು ನನ್ನ ಒಬ್ಬುತ್ತಾಳೆ ನೋಡೆ. ಚೇತಿ.
ಏಯ್, ಯಾಕ ಏನ ಬಂದಿರೋದು ಹಿಂಗ್ ಬಡ್ಕೊಂಡ್ ಸಾಯ್ತಾ ಇದೆಯಾ?
ಪದ್ಯ, ಇವನು ಒಬ್ಬುತ್ತಾಳೆ ನಂಗೆ ನೋಡು.
ಯಾವಳ ಅವಳು ಹೊಡೆದೋಳು ನಿನ್ನ? ನಾನೆಲ್ಲ ಕಿತ್ತೋದ್ಳೆ. ನಾನೇ ಏನ್ ಕಲ್ಸ್ಕೊಟ್ಟಿದ್ಯಾ ಬುದ್ಧಿ ಆ ಮಗುಕ? ನೋಡ, ನಮ್ಮ ಮಗು ಕೈ ಎಷ್ಟು ಕೆಂಪಗಾಗೈತೆ, ಹೆಂಗ್ ಕಚ್ಚವನೆ? ಹಾ, ಇದೇನಾ ಬುದ್ಧಿ ಕಲ್ಸ್ಕೊಡೋದು? ನಮ್ಮ ಮಗು ಸುದ್ದಿಗೆ ನಿಮ್ಮ ಮಗು ಯಾಕೆ ಬರ್ಬೇಕಾಗಿತ್ತು? ಹಾ, ಯಾಕೆ ಬರ್ಬೇಕಾಗಿತ್ತು? ಬಾಯಿ ಮುಚ್ಕೊಂಡು ಬಿದ್ದಿರ್ಬೇಕು. ಅವನನ್ನ ಮಾತಾಡ್ಸಂತೇನೆ ನಾನು ಕೇಳಿದ್ನಾ? ಹಾ, ನಮ್ಮ ಮಗುನೇ ಕೊಡ್ತಿರೋದು ನೀನು? ಲೈ ಲತ್ತಿಕಲ್ ಮುಂಡೆ, ಜ್ಞಾನ ಆಯ್ತಾ ನಿಂಕ? ನೋಡು, ಮಗು ಕೈ ಹೆಂಗ್ ಕಚ್ಚವನೆ. ಹಾ, ಇದೇನಾ ಬುದ್ಧಿ ಕಲ್ಸಿರೋದು ಅಂತ ಕೇಳಿದ್ರೆ ಇವಳು ಮಾತಾಡ್ತಾವಳೆ. ನಮ್ಮ ಮಗುಕ ನಾನು ಕರೆಕ್ಟಾಗಿ ಬುದ್ಧಿ ಕಲ್ಸಿದ್ದೀನಿ, ನಿಮ್ಮ ಮಗು ಕಲ್ಸು ಬುದ್ಧಿ. ನನ್ನ ಮೊಮ್ಮಗನ ಎಡ್ಕಾನ್ಕಿರೋದು ನಿಮ್ಮ ಮಕ್ಕಿಲ್ಲ ಲೈ. ನನ್ನ ಮೊಮ್ಮಗನ ಬಗ್ಗೆ ಮಾತಾಡೋಷ್ಟು ಯೋಗ್ಯತೆ ಕೂಡ ಇಲ್ಲ ನಿಮ್ಕ. ಯೋಗ್ಯತೆ ಕೆಟ್ಟೋವ, ಕಾಕಿ ನುಗ್ದಂಗೆ ನುಗ್ಬಿಟ್ಟಿದ್ರೆ.
ಪದ್ಯ, ನೋಡಿ ಅವಳು ಹೆಂಗ್ ಬೈತಾಳೆ. ನೋಡ್ ನೋಡು ಹೆಂಗ್ ಬೈತಾಳೆ. ಪದ್ಯ, ಒಯ್ಯ ಅವಳನ್ನ ಒಯ್ಯ.
ನೋಡ್ತಾ ಹೆಂಗ್ ಮಾತಾಡ್ತಾವನೆ? ದೊಡ್ಡವರು ಚಿಕ್ಕವರನ್ನ ಏನನ್ನ ಮರ್ಯಾದೆ ಐತಿನ? ನೋಡ ಹೆಂಗ್ ಮಾತಾಡ್ತಾವನೆ. ಥು, ನೀವು ನ್ಯಾಯವಾಗಿದ್ರೆ ತಾನೇ ಮಕ್ಳಿಗೆ ನ್ಯಾಯವಾಗಿ ಬುದ್ಧಿ ಕಲ್ಸೋದ? ಲೈ, ಹೌದು, ನೀನ್ ಯಾರು? ನೀನ್ ಯಾರೇ ಈ ಮನೆಗೆ ಬಂದು ಮಾತಾಡಕ್ಕ? ನೀನ್ ಯಾರು ಅಂತ? ನಾನಾ ಈ ಮಗು ಐತಲ್ಲ ಅವ್ರ ಅಜ್ಜಿ ನಾನು. ಅವಳು ನಿನ್ನ ಮಗಳು ಹೆಂಗಾಗ್ಬಿಡ್ತಾಳೆ? ಹಾ, ಎಲ್ಲ ನಿನ್ ಕನ್ಸಿರ್ಬೇಕು ಅದಕ್ಕೆ. ಲೇ, ಅವಳು ನನ್ನ ಮಗಳೇನೆ, ನನ್ನ ಮಗಳು. ಯಾಕೆ ಬಬ್ಲು ಅಳ್ತಾ ಇದೆಯಾ?
ಅಮ್ಮ, ಆ ಪಿಲ್ಲಿ ಪಾಪು ಕತ್ತಿತ್ತಾಳೆ, ನಂಗೆ ಹಬ್ಬ ಆಗುತ್ತದಮ್ಮ. ಅಮ್ಮ, ನಾವು ಅಖಿಲಮ್ಮ ಅಜ್ಜಿ ಮನೆ ಹೋಗೋಣ ಬಾ ಅಮ್ಮ. ಇಲ್ಲಿರೋದು ಬೇಡಮ್ಮ.
ನೋಡಮ್ಮ, ಹಬ್ಬ ಐತೆ, ನಂಗೆ ಕಚ್ಚಿ ಬಿಟ್ಟಾನೆ ಪಿಲ್ಲಿ ಬಬ್ಬು.
ಏ ಯಾಕೋ ಪುಟ್ಟ ಕಚ್ಚಿದ್ದು? ಹಾ, ಹಂಗೆಲ್ಲ ಕಚ್ಚಬಾರ್ದು, ಗೊತ್ತಾಗಲ್ಲ ನಿಂಗೆ?
ನಿನ್ನೂ ಕಚ್ತೀನಿ. ನೀನಾರ ನಾನು ಕೇಳಕ? ಹಾ, ನಿನ್ನೂ ಕಚ್ಬಿಡ್ತೀನಿ ನೋಡ್ಕ, ರಕ್ತ ಬರಂಗೆ.
ನೋಡ್ದೇನೆ, ನೋಡ್ದ ಹೆಂಗ್ ಮಾತಾಡ್ತಾವಳೆ? ಹಾ, ಹೆಂಗ್ ಮಾತಾಡ್ತಾವ ನೋಡ್ದ? ಇರೋದಿಷ್ಟುದ್ದ ಅದೇನೋ ಹಣೆ ಕಳ್ಸೋಳು, ಅದೇನೋ ಸಂಸಾರ ಮುಂಡಿಗ್ಲಲ್ಲ ಇವರು ಗುಂಡ್ರು ಗೋವಿಗ್ಲು. ವಾವ್, ಮಾತು ಮರ್ಯಾದಾಗ ಬರ್ಲಿ, ಏನು ಹಂಗೆ ಮಾತಾಡ್ತಾ ಇದೀಯಾ? ನಾವು ಯಾವಾಗ ಕಲ್ಸಿದ್ರಿ ಬುದ್ಧಿ? ನಿಮ್ಮಂಗೆ ನಾವೇನು ಕಲ್ಸಿಲ್ಲ. ಗಂಡನ್ ಬಿಟ್ಬಿಟ್ಟು ಇನ್ನೊಬ್ಬನ ಮದುವೆ ಮಾಡ್ಕೊಂಡಿಲ್ಲ ನಾವು. ನಾವಾಗ ಇದ್ರಿ ನಾವು ಏನು ಗುಂಡ್ರು ಗೋವಿಗ್ಲಂತ ಇದ್ದೀರಾ? ಹಾ, ಇರೋದ್ರಾಗ ಅಚ್ಚುಕಟ್ಟಾಗೆ ದೇವರ ಶಿವ ಅಂತಿದ್ದೀರಿ, ಇನ್ನೊಬ್ಬರಿಂದ ಓಡ್ ಬಂದಿಲ್ಲ. ಇನ್ನೊಂದು ಮಾತೇನ ಮಾತಾಡಿದ್ವಿ ಅಂದ್ರೆ ಗುದ್ದಿದ್ದೀನಂದ್ರೆ ಮುಂದ್ಗಡೆ ಅವಲ್ಲ ಅಲ್ಲುಗಳು ಎಲ್ಲ ಉದ್ರೋಗ್ಬೇಕು. ಚಿತ್ರಂಗಿ ಮಾತಾಡ್ತಾಳೆ ಮಾತಾಡ್ತಾಳೆ. ಎರಡು ವರ್ಷ ಆಯ್ತು ನಾವು ಗಂಡನ್ ಬಿಟ್ಬಿಟ್ಟು ಹೋಗಿ, ಇವಾಗ ಬಂದವಳೆ ಗಂಡ ಬೇಕು ಅಂತ. ಮಾನ ಮರ್ಯಾದೆ ಬಿಟ್ಟೋಳೆ, ಮಾನಿಗೆ ಟೆನ್ಸೆ. ನನ್ನ ಮಗಳು ಸುದ್ದಿಗೆ ಬಂದಿದ್ದಿ ಅಂದ್ರೆ ಕೈ ಕಾಲು ಮುರಿದು ಬಿಡ್ತೀನಿ. ನನ್ನ ಮಗಳು ನನ್ನ ಮೊಮ್ಮಗನ ಸುದ್ದಿಕ ನಿನ್ಕಿನ್ನ ಹೆಚ್ಚ ನಾವು, ಕಡಿಮೆ ಏನಿಲ್ಲ. ಬಂದಿದ್ಯಾ ಮುಚ್ಕೊಂಡು ಎಲ್ಲೋ ಒಂದು ಮೂಲೆಗಿರ್ಬೇಕು. ಜಾಸ್ತಿ ಮಾತಾಡಿದ್ವಿ ಅಂದ್ರೆ ಒಂದಲ್ಲೂ ಕೂಡ ಇರಲ್ಲ ನಿಂಕ. ಅಮ್ಮ ಹೋಗ್ಲಿ ಸುಮ್ಮನೆ ರೀ, ಏನು ಮಾಡಕತ್ತೈತೆ, ಹೋಗ್ಲಿ ಸುಮ್ಮನೆ ರೀ. ಅವ್ರ ಮನೆ ಅವ್ರು ಬಂದವ್ರೆ. ಅಯ್ಯೋ ನೀನು ಪ್ರೀತಿ ವಿಶ್ವಾಸ ನಮ್ಗೇನು ಬೇಕಾಗಿಲ್ಲಲ್ಲಮ್ಮ, ಇದು ನಮ್ಮನೆ ಅಂತ ನಮಗೂ ಗೊತ್ತು, ಅದಕ್ಕೆ ನಾವು ಬಂದಿರೋದು. ಅಕ್ಕ ಹಂಗೆಲ್ಲ ತಪ್ಪು ತಿಳ್ಕೊಂಬಿಟ್ರಿ, ನಾನು ನಿಮ್ಮ ತಂಗಿ ಇದ್ದಂಗೆ. ಹಾಂ, ಅದ್ಯಾವಾಗ ನನ್ನ ತಂಗಿ ಆಗ್ಬಿಟ್ಟೆ ನನಗೆ ತಿಳಿದಿರಾ? ತಂಗಿ ನೀನ್ಯಾವ ತಂಗಿ? ನಂಕ ನಂಕ ನಿಂಕ ಏನು ಸಂಬಂಧ? ನೀನು ನನ್ಕಿತ ಏನಾನ ನನ್ನ ತಂಗಿ ಅಂತ ಹೇಳ್ಬೇಕು, ಬಾಯ್ ಮೇಲೆ ಪಟ್ ಅಂತ ಹೊಡಿತೀನಿ ನೋಡ್ಕೊ ನಿಂಕ. ಲೈ ಹೋಗೆ ಹೋಗು, ಅದೇನೋ ಬೋಕಿಗಳು ಸಾಕ್ಸ್ತಾ ಇದೆಯಾ, ಸಾಕ್ಸೋಗು. ಇಲ್ಲಿ ಬಂದವಳು ತಡಿ ಬಾಯ್ ಅಲ್ಲಾಡ್ಸಕ್ಕ. ಓಹೋ, ಇದು ತುರೋಮಣಿನೇನಾ? ಅಮ್ಮ ನೋಡ್ತೇನಮ್ಮ, ನಿಮ್ಮ ಮುದ್ಕಿ ಹೆಂಗಂತೇಳೆ ತುರೋಮಣಿ ಅಂತ. ನೀವು ಇನ್ನೇನು ತುರೋಮಣಿಗಳಲ್ದಿರಾ ಮಣಿಗ್ಲಾ? ಹಾ, ಇರೋದ್ ನೋಡಿ ಹೆಂಗಿದ್ರೆ ಒಳ್ಳೆ ತುರೋಮಣಿಗಳಿದ್ದಂಗೆ ಎಲ್ಲರಿಗೂ ಬಿಟ್ಕೊಂಡು. ಅಯ್ಯಪ್ಪ ಥೂ. ಏ ಮುದ್ಕಿ, ನಿಂದು ಜಾಸ್ತಿ ಆಯ್ತು, ನಿನ್ ಕೆಲಸ ನೀನ್ ನೋಡ್ಕೊ. ಏನ್ ಕಿಲಿಕ್ ಬಂದಿರೋದು? ಹಾ, ನಮ್ಮನೆಗೆ ಅಂತ ಬಾಡಿಗೆ ಇರೋದು? ಜಾಸ್ತಿ ಮಾತಾಡಿದ್ವಿ ಅಂದ್ರೆ ಅದು ಮನೆ ಕಾಯಿ ಮಾಡಿಸ್ತಾ ಇರ್ತೀನಿ ನೋಡ್ಕೊ. ಲೇ ನೀನು ಮುಚ್ಕೊಂಡು ಹೋಗಿ, ಲೈ ಮುಚ್ಕೊಂಡು ಹೋಗಿ, ಇದೇನು ನಿಂದೇನಲ್ಲ ಮನೆ. ಓಹೋ, ಬಾಡಿಗೆ ಕೊಡ್ತಾ ಇರೋದು ನಾನು ನಿಮ್ಮ ಅಪ್ಪನ ಕೈಲಿ. ನಿಮ್ಮ ಅಪ್ಪನ ಹೇಳಿ ಖಾಲಿ ಮಾಡು ಅಂತ ಅವಾಗ ಮಾಡ್ತೀನಿ. ಬಾಯಿ ಮುಚ್ಕೊಂಡು ಬಿತ್ತೀರಿ. ನೀನು ಬಾಡಿಗೆ ಬಿತ್ತಿರೋಳು, ಬಾಡಿಗೆ ಮನೆ ಒಳಗೆ ಇರಬೇಕು. ಏನು ಕಿಲಿಕ್ ಬಂದಿರೋದು ನೀನು? ನಡಿ ಇಲ್ಲಿಂದ. ನನ್ನ ಮಗಳವಳೆ, ಅದಕ್ಕೆ ಬಂದಿದ್ದೀನಿ. ನನ್ನ ಮಗಳವಳೆ. ಅದ್ಯಾವಳು ನಿನ್ನ ಮಗಳು? ಅದ್ಯಾವಳ ಸೀಮೆಗಿಲ್ದಳು ನಿಂತಿಲ್ಲ, ಅವಳೇ ನನ್ನ ಮಗಳು. ನಿನ್ ಗಿಲಿಟ್ ಮಾತಿಲ್ಲ, ಅವಳು ಇಲ್ಲಿ ನಂಬೋಳಿಲ್ಲ. ನಡಿ ಇಲ್ಲಿಂದ, ಜಾಗ ಖಾಲಿ ಮಾಡು. ಬಂದ್ಬಿಟ್ಟು ತಡಿ, ನಮ್ಮ ಮನೆಗೆ ಬಂದು ನಂಬಿಕೆ ಪಕ್ತಾಳೆ. ನಡಿ ಇಲ್ಲಿಂದ. ಎಷ್ಟು ಮಾತಾಡ್ತಾಳ ಅವಳ ಶ್ವೇತಾ. ಹಿಂದ್ಗಡೆ ಹಿತ್ಲಾಗ ಹಾಕೋಗ ಸಾಮಾನೆಲ್ಲ ಎತ್ಕೊಂಡೋಗಿ, ಆಮೇಲೆ ಇನ್ನೊಂದು ದಿವಸ ಎಲ್ಲ ಜೋಡಿಸ್ಕೊಂಡ್ರೆ ಆಗ್ತದೆ. ಬಿರಿನ ಹೋಗಿ ಇಟ್ಕೊಳ್ಸಿ ಒಂಚೂರು ಟೊಮೆಟೊ ಗೊಜ್ಜು ಮಾಡೋಗು. ಗ್ಯಾಸ್ ಮೇಲೆ ಮಾಡೋದಮ್ಮ? ಬೇಡ ಬೇಡ, ಒಲೆಕ್ಕು ಒಲೆಕ್ಬಿಟ್ಟು ಮಾಡೋಗು. ಸಂಗೀತ, ನಿನ್ ಕತೆ ಮುಗೀತಮ್ಮ. ಇವ್ರು ನಿಂಗೆ ಉಳು ಬೆಳು ಇಕ್ಕಲ್ಲ, ಅದೇನು ಮಾಡ್ತೀಯೋ ಮಾಡ್ಕೋ ಹೋಗಮ್ಮ. ನಾನು ಆವತ್ತಿನ ಹೇಳ್ತಾನೆ ಇದ್ನಿ ನಿಂಕ, ನನ್ನ ಮಾತು ಕೇಳಿಲ್ಲ ನೀನು. ಬೇಡ ಬೇಡ ಇವ್ರ ಸವಾಸ ಅಂತ. ನನ್ನ ಮಾತು ಎಲ್ಲಿ ಕೇಳ್ತೀಯ ನೀನು? ನೋಡ್ದಾ ಬಂದಿರೋದ ಪಿಸಾಸಿಗಳು ಬಂದಂಗೆ. ಓ ಏನು ಹಂಗಂತ ಇದೆಯಾ? ನಾನು ನಿಮ್ಮನೆಗೆ ಬಂದಿದ್ದೀನಾ? ನಾನು ನಮ್ಮನೆಗೆ ಬಂದಿರೋದು. ನೋಡ್ಕೊಂಡು ಮಾತಾಡ್ರು ಅಷ್ಟು. ನಾನು ಸಂಸಾರ ಮಾಡಿ ಬಿಟ್ಟೋಗಿರೋ ಜಾಗದಾಗ ಅವಳು ಬಿದ್ದಿರೋದು. ನಾನು ಹೇಳ್ದಂಗೆ ಕೇಳ್ಬೇಕು ಅವಳು. ಎತ್ತದ್ನಮ್ಮ ನಿಮ್ಮ ಯಜಮಾನು ರಾಜಪ್ಪನು ಎತ್ತದ್ನ? ಎತ್ತ ತೋಟದ ಕಡೆ ಹೋಗೋರಮ್ಮ.
ಓ, ಏನು ಹತ್ತು ಜನ ಮುಂದೆ ತಾಳಿ ಕಟ್ಬಿಟ್ಟವನೆ, ಈ ಅಮ್ಮನ್ಗೆ ಯಜಮಾನ ಆಗ್ಬಿಟ್ಟವನೆ. ಹತ್ತು ಜನ ಮುಂದೆ ತಾಳಿ ಕಟ್ಲಿ, ಒಬ್ಬರ ಮುಂದೆ ತಾಳಿ ಕಟ್ಲಿ, ಅವನ ಮನ್ಸಾಗಿರೋದು ಇವಾಗ ನನ್ನ ಮಗಳೇ. ನಿಂಗೇನು ಹುಚ್ಚಿಗೆ ಚಿಟ್ಟದ ಹೆಂಗೆ? ಹಾಂ, ನಿನ್ನ ಮಗಳು ಯಾಕತ್ತಾಳ ಅವಳು? ನನ್ನ ಮಗಳಕಿನ್ನ ಹೆಚ್ಚು ತಿಳಿದ, ನನ್ನ ಮಗಳಕಿನ್ನ ಹೆಚ್ಚು ನೋಡ್ಕೊಂಡು ಮಾತಾಡು. ಬಾಯಿಗೆ ಬಂದಂಗೆಲ್ಲ ಮಾತಾಡಬೇಡ, ಏಟಿಗೆ ತಿಂತೀಯ ನನ್ನ ಕೈಗ. ನೋಡ್ದೇನಮ್ಮ ಮುದುಕಿ ನಮ್ಮನ್ನೇ ಒಯ್ತಾಳಂತೆ. ಹಾಂ ಎಳ್ಕಮ್ಮ, ಮಾಸ್ಕ್ ಹಾಕೋಣ. ಏನು ಇಳ್ದು ಬಲೆ ಗಾಂಚಲಿ ಆಗೋಗದೆ. ಎಡ್ಕ ಹೇಳ್ತೀನಿ, ಜುಟ್ಟು ಹಿಡ್ದು ಎಳ್ಕ. ಹೇಯ್, ಏನದು ಮಾತಾಡ್ತಾ ಇರೋದು? ಏನು ಮಾತಾಡ್ತಾ ಇರೋದು? ದೊಡ್ಡವರು ಚಿಕ್ಕವರು ಅನ್ನೋ ಮರ್ಯಾದೆ ಇರಲಿ. ನಿಂಗೊಬ್ಬಳಿಗೆಲ್ಲ ಮಾತಾಡಕ್ ಬರೋದು ನಮಗೂ ಬರ್ತೈತೆ. ಏನೋ ಅಯ್ಯೋ ಪಾಪ ಅಂತ ಮನೆಗಿರೋಕ್ ಜಾಗ ಕೊಟ್ರೆ ಎಷ್ಟು ನಿಮ್ಗೆ ದುರಂಕಾರ. ಹಾಂ, ಬಾಯಿ ಮುಚ್ಕೊಂಡು ಇರಂಗಿದ್ರೆ ಇರಬೇಕು, ಇಲ್ಲ ಅಂತಂದ್ರೆ ಜಾಗ ಖಾಲಿ ಮಾಡಬೇಕು. ಉಸಿರು ಬಂದೈತಂದ್ರೆ ಅಮ್ಮನ್ಗೂ ಮಗಳಿಗೂ ಆಮೇಲೆ ಗ್ರಾಚಾರ ಬಿಡಿಸ್ತೀನಿ. ನನ್ನ ಬುದ್ಧಿ ಇನ್ನೂ ಗೊತ್ತಿಲ್ಲ. ಏಯ್, ನೋಡ್ಕೊಂಡು ಮಾತಾಡೆ. ಏನು ಇಷ್ಟೊಂದು ಮಾತಾಡ್ತಾ ಇದೆಯಾ? ಹಾಂ, ಇದು ನಂದು ಮನೆ, ನಿಂದಲ್ಲ ಮನೆ. ಯಾವುದೇ ಮನೆ? ಯಾವ್ದು ಮನೆ? ನಿನ್ನ ಹೆಸ್ರಾಗೈತೆ ಮನೆ. ಈ ಮನೆ ಇರೋದು ನನ್ನ ಹೆಸ್ರಾಗೆ. ನನಗಿಷ್ಟ ಇದ್ರೆ ನಿಮ್ಮನ್ನ ನಿಕ್ಕೊಬೋದು, ಇಲ್ಲ ಅಂತಂದ್ರೆ ಒದ್ದಾಚ್ಗೆ ಹಾಕ್ಬೋದು. ನೀವು ಹಿಂಗೆ ಅತಿಯಾಗಿ ಆಡ್ತಾ ಇದ್ರೆ ಇಬ್ಬರನ್ನೂ ಒದ್ದಾಚ್ಗೆ ಹಾಕ್ತೀನಿ.
ಏಯ್, ಬಾಯ್ ಮುಚ್ಚೆ ಸಾಕು, ಬಾಯ್ ಮುಚ್ಚೆ. ಎಷ್ಟು ಮಾತಾಡ್ತಾ ಇದೀಯಾ?
ಲೈ ಚಿಡ್ಡರ್ಗ, ಬಾಯಿ ಮುಚ್ಕೊಂಡಿರೋ. ಏನೋ ಹಿಂಗೆ ಮಾತಾಡ್ತೀಯಾ? ಹಾಂ
ಏಯ್, ಕೈ ತೆಗಿಯೆ, ತೆಗಿಯ ಕೈಯೇ.
ಲೇ ಅಂತ ಇದೆಯಾ?
ಹ್ಞೂ, ಲೇ ಅಂತ ಇದ್ದೀನಿ, ಕೈ ತೆಗಿಯೆ. ಚೇತಿ,
ಲೈ ಶ್ವೇತಾ, ಎತ್ಕಳೆ ಇವನ, ಎತ್ಕಳೆ ಇವನು. ಹೊಟ್ಟೆ ಉದ್ದೋಗ ಇವನಿಂದ ನಮ್ಗೆ ಮಾನ ಮರ್ಯಾದಿಲ್ಲ, ಎತ್ಕಳೆ. ದೊಡ್ಡವರು ಚಿಕ್ಕವರು ನಮ್ಮ ಮರ್ಯಾದೆ ಇರಲಿ, ಹುಷಾರ್. ಜಾಸ್ತಿ ಮಾತಾಡಿದಿ ಅಂದ್ರೆ ಬೀಳ್ತಾವ ನಿನ್ ಕೇಟುಗಳು. ಏಯ್, ಎಲ್ಲ ಬ್ಯಾಗುಗಳು ಒಳಗೆ ಸಾಕ್ಸ್ರೆ, ಸಾಕ್ಸ್ರೆ ಎಲ್ಲ ಬ್ಯಾಗುಗಳು ಒಳಕ್ಕೆ. ಅಮ್ಮ ನೋಡ್ತಾನಮ್ಮ ಹೆಂಗ್ ಮಾತಾಡ್ತಾಳೆ ಇವಳು. ಇವಳು ಅವಳು ಅಂದಿದ್ದಿ ಅಂದ್ರೆ ಕೊತ್ತಿಸ್ಬಿಡ್ತೀನಿ. ನಾನು ಮಾಡಕ್ಕೆ ತಿನ್ಕೊಂಡು ಮನೆ ಕೆಲಸ ಮಾಡ್ಕೊಂಡು ಬಿತ್ತಿದ್ರೆ ಸರಿ, ಇಲ್ಲ ಅಂತಂದ್ರೆ ಬೀಳ್ತಾವ ನಿಮ್ ಕೇಟುಗಳು. ಬರ್ಲಿರೇ ಬರ್ಲಿರು, ನನ್ನ ಗಂಡ ಬರ್ಲಿರು, ನಿಂಗೆ ಮಾಡಿಸ್ತೀನಿರು. ನಿನ್ ಗಂಡ ಅಂದ್ರೆ ಅವ್ರ ಅಪ್ಪನ ಬರ್ಲಿ, ನಾನೇನು ಯಾವನ್ನು ಕೇರ್ ಮಾಡಲ್ಲ. ಎತ್ತ ಸಮಾನ ಎತ್ಕೊಂಡೋಗಿ ಒಳಕಿಕ್ಕೆ. ಅಯ್ಯೋ ಪಾಪ ಅಂತ ನಾನು ಮನೆಗೆ ಕರ್ಕೊಂಬಂದ್ರೆ ನನ್ನ ಮೇಲೆ ದೌರ್ಜನ್ಯ ಮಾಡ್ತಾ ಇದ್ದೀರಾ? ಹಾಂ, ನನ್ನ ಬುದ್ಧಿನ ತಿಳಿದು ರಾಧಮ್ಮನ್ ಕೇಳು, ನಾನು ಎಂಥವಳು ಅಂತ ಹೇಳ್ತಾಳೆ. ನಡೀರೆ ಒಳಕ್ಕೆ ಎತ್ಕೊಂಡು ನಡೀರೆ. ಮಾಡಕ್ಕೆ ತಿನ್ಕೊಂಡು ಮನೆಗೆ ಕೆಲಸ ಮಾಡ್ಕೊಂಡು ಇದ್ರೋ ಸರಿ, ಇಲ್ಲ ಅಂತಂದ್ರೆ ಒಬ್ಬೊಬ್ರಿಗೂ ಬೀಳ್ತಾವೆ ಏಟುಗಳು.